ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೊನೆಗೂ ಯುದ್ಧಭೂಮಿಯಿಂದ ಓಡಿ ಹೋದ ಉತ್ತರಕುಮಾರ. ಏನು ಉತ್ತರ ಪೌರುಷವನ್ನು ಕೊಚ್ಕೊಂಡಿದ್ದೇ ಕೊಚ್ಕೊಂಡದ್ದು ಕೊಚ್ಕೊಂಡದ್ದೇ ಕೊಚ್ಕೊಂಡದ್ದು. ಬಿಹಾರದಲ್ಲಿ ತ್ರಿಕೋಣ ಸ್ಪರ್ಧೆ, ಈ PrashantKishore ಯಾರಿಗೆ ಅಡ್ಡಗಾಲಾಗ್ತಾರೆ, ಸರ್ಕಾರದಲ್ಲಿ ಅಧಿಕಾರಕ್ಕೆ ಬಂದು ಬಿಡಬಹುದಾ, ಈ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳಿ ಈ ಸಂಜೆ ಆದಮೇಲೆ ಎಲ್ಲ ನ್ಯಾಷನಲ್ ಟಿ ವಿ ನೆಟ್ವರ್ಕ್ನಲ್ಲಿಯೂ ಚರ್ಚೆ ಮೇಲೆ ಚರ್ಚೆ, ಚರ್ಚೆ ಮೇಲೆ ಚರ್ಚೆ. ಯಾವ್ಯಾವ ಕ್ಷೇತ್ರದಲ್ಲಿ ಈತ ಗೆಲ್ಲಬಹುದು ಅಂತ ಒಬ್ಬ ಪ್ರಶ್ನೆ, ನಿತೀಶ್ ಕುಮಾರ್ಗೆ ಎಷ್ಟು ತೊಂದರೆ ಮಾಡಬಹುದು ಅಂತ ಇನ್ನೊಬ್ಬ ಪ್ರಶ್ನೆ. ಎಲ್ಲಕ್ಕಿಂತ ಮಜಾ ಅಂದರೆ ಈತ ಹುಲಿ ವೇಷ ಹಾಕ್ಕೊಂಡಿದ್ದ ಅಂತ ನಿನ್ನೆ ಮಧ್ಯಾಹ್ನ ಖಚಿತ ಆಗೋಯ್ತು. ಯಾವಾಗ ಬಿಹಾರದ ರಾಘೋಪುರ ಕ್ಷೇತ್ರದಿಂದ TejaswiYadav ನಾಮಪತ್ರ ಸಲ್ಲಿಕೆ ಮಾಡ್ತಾರೋ ಹಾಜಿಪುರ್ಗೆ ಹೋಗಿ, ನಾನು ಆತನ ಎದುರುಗಡೆ ನಿಲ್ತೀನಿ ಏನಾಗಿದ್ದಾಗಲಿ ಅಂತ PrashantKishore ಹೇಳಿರ್ತಾರೋ, ಯಾವಾಗ ಆತ ಚುನಾವಣೆಗೆ ನಿಂತ ಮೇಲೆ ಈತ ನಾಮಪತ್ರ ಸಲ್ಲಿಕೆ ಮಾಡಲಿಲ್ವೋ ಅಲ್ಲಿಗೆ ಖಚಿತ ಆಗೋಯ್ತು ಈತ ಒಂದು ಹುಲಿ ವೇಷ ಹಾಕ್ಕೊಂಡಿರೋ ವ್ಯಕ್ತಿ, ಇದು ಹುಲಿ ಅಲ್ಲ ಇದು ಬೆಕ್ಕು ಅಂತ. ನೋಡಿ ಎಂಥ ರಾಜಕಾರಣದ ದುರಂತ ಹೇಗಿದೆ ಅಂದರೆ, ಒಂದು ಕಾಲಕ್ಕೆ ಎರಡು ಸಾವಿರದ ಹದಿನಾಲ್ಕು ಹದಿನೈದು ಹದಿನಾರರ ಸಂದರ್ಭದಲ್ಲಿ ನರೇಂದ್ರ ಮೋದಿಗೆ ಸ್ವಂತ ತಾಕತ್ತೇ ಇಲ್ಲ, PrashantKishore ಸ್ಟ್ರಾಟಜಿ ಮಾಡಿದ್ರಿಂದಾಗಿ, PrashantKishore ಅಂಥದ್ದೊಂದು ದೊಡ್ಡದಾದಂಥ ನರೇಟಿವ್ ಪ್ರೊಪಗಾಂಡ ಸೃಷ್ಟಿ ಮಾಡಿದ್ದರಿಂದಾಗಿ ನರೇಂದ್ರ ಮೋದಿ ಅವರು ಆ ರೀತಿ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಇಲ್ಲದೆ ಹೋದರೆ ನರೇಂದ್ರ ಮೋದಿಗೆ ಈ ರೀತಿಯಾದಂಥ ಪ್ರಚಂಡ ಯಶಸ್ಸು ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಎಲ್ಲರೂ ಈ ದೇಶದಲ್ಲಿ ನರೇಟಿವ್ ಸೃಷ್ಟಿ ಮಾಡಿದರು. ಎಂಥ ವಿಚಿತ್ರ ನೋಡಿ. ನರೇಂದ್ರ ಮೋದಿ ತುಟಿ ಪಿಟಕ್ಕಂದಿಲ್ಲ. ಅವರ ಅತಿ ದೊಡ್ಡ ಅಸ್ತ್ರ ಏನು ನರೇಂದ್ರ ಮೋದಿ ಅವ್ರದ್ದು ಅಂತಂದರೆ ಅವರ ಮೌನ ಮತ್ತು ಅವರ ತಾಳ್ಮೆ. ಮೊನ್ನೆ ಮೂವತ್ತು ಜನರನ್ನ ಡೊನಾಲ್ಡ್ ಟ್ರಂಪ್ ಸೇರಿಸಿದರು ಈಜಿಪ್ಟ್ನಲ್ಲಿ, ನಿಮಗೆ ಗೊತ್ತಿದೆ. ಈತನೇ ಸಂಧಾನ ಮಾಡಿದಂಥ ಗಾಜಾ ಮತ್ತು ಹಮಾಸ್ ಇಸ್ರೇಲ್ ಯುದ್ಧದ ಸಂಧಾನದ್ದು. ನರೇಂದ್ರ ಮೋದಿ ಅವರು ಅದಕ್ಕೆ ಹೋಗಲಿಲ್ಲ. ಜಗತ್ತಿನ ಎಲ್ಲ ದಿಗ್ಗಜರು ಹೋಗಿದ್ದಾರೆ, ಅದಕ್ಕೆ ನರೇಂದ್ರ ಮೋದಿ ಹೋಗಬೇಕಾಗಿತ್ತು ಅಂತ ಎಲ್ಲರೂ ಇನ್ನಿಲ್ಲದ ಹಾಗೆ ಅದ್ರ ಬಗ್ಗೆ ವ್ಯಾಖ್ಯಾನ ಮಾಡಿದರು. ನರೇಂದ್ರ ಮೋದಿ ಇಂಥದ್ದೊಂದು ದೊಡ್ಡ ಅವಕಾಶವನ್ನು, ವೈಶ್ವಿಕ ವೇದಿಕೆಯನ್ನು ಬಿಟ್ಟುಕೊಟ್ಟದ್ದು ಎಷ್ಟು ಮಟ್ಟಿಗೆ ಸರಿ? ಅವ್ರು ಹೋಗಲಿಲ್ಲ ಅಂದರೆ ಜೈಶಂಕರ್ ಕಳಿಸ್ಬೇಕಾಗಿತ್ತು, ಜೈಶಂಕರ್ ಹೋಗಿಲ್ಲ, ಬರೀ ರಾಜ್ಯ ಮಂತ್ರಿಯನ್ನು ಕಳಿಸಿದರು, ಇದು ಎಷ್ಟು ಮಟ್ಟಿಗೆ ಸರಿ ಅಂತೆಲ್ಲ ಪ್ರಶ್ನೆಯನ್ನು ಮಾಡಿದರು. ಇನ್ಕ್ಲೂಡಿಂಗ್ ಶಶಿ ಥರೂರ್. ಶಶಿ ಥರೂರ್ ಒಬ್ಬ ವಿದೇಶಾಂಗ ವ್ಯವಹಾರಗಳಲ್ಲಿ ನಿಪುಣ ಅಂತ ಹೆಸರಿರುವಂಥ ವ್ಯಕ್ತಿ ಮತ್ತು ಆತನಿಗೆ ಜಿಯೋ ಪಾಲಿಟಿಕ್ಸ್ ಚೆನ್ನಾಗಿ ಗೊತ್ತಿರೋ ವ್ಯಕ್ತಿ. ಆತ ಕೂಡ ಅಂದರು ಏನಂತ, ಒಂದು ದೊಡ್ಡ ಅವಕಾಶದಿಂದ ವಂಚಿತರಾಗ್ಬಿಟ್ರು ನರೇಂದ್ರ ಮೋದಿ ಅಂತ. ನೋಡಿದರೆ ಮಾರನೇ ದಿವಸ ಪೌರೋಹಿತ್ಯ ಮಾಡಲಿಕ್ಕೆ ಡೊನಾಲ್ಡ್ ಟ್ರಂಪ್ ಇದ್ದಾರೆ, ಆ ಕಡೆ ಬೆಂಜಮಿನ್ ನೆತನ್ಯಾಹು ಇಲ್ಲ, ಈ ಕಡೆ ಹಮಾಸ್ ಉಗ್ರರ ನಾಯಕನಿಲ್ಲ, ಯಾರ ಜೊತೆ ಸಂಧಾನ ಸಭೆ ಹೋಗಲಿ? ಡೊನಾಲ್ಡ್ ಟ್ರಂಪು ಅಲ್ಲಿ ನಡೆಸ್ಕೊಂಡಿರುವ ರೀತಿ ಹೇಗಿತ್ತು ಅಂತಂದರೆ, ಈ ಕಡೆ ಫ್ರಾನ್ಸ್ನ ಕ್ಯಾಮರೋನ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡಿದರು, ಈ ಕಡೆ ಸ್ಟಾರ್ಮರ್ಗೆ ತುಚ್ಛವಾಗಿ ನಡ್ಕೊಂಡ್ರು, ಈ ಪಾಕಿಸ್ತಾನದ ಶಹಬಾಜ್ ಶರೀಫ್ಗೆ ಜೋಕ್ ಮಾಡಿ ಆತನಿಂದ ಹೇಳಿ ಕಿವಿಯಲ್ಲಿ ಏನು ಹೇಳಿದೆ ಅದು ಅದನ್ನ ಮೈಕ್ ಮುಂದೆ ಹೇಳುವಂತ ಮಾತಾಡಿಸಿದರು. ಎಲ್ಲರನ್ನೂ ಅತ್ಯಂತ ಅಸಂಬದ್ಧವಾಗಿ ಅಶ್ಲೀಲವಾಗಿ, ಅಶ್ಲೀಲನೂ ಮಾಡಿದರು ಅವರು, ಅಶ್ಲೀಲವಾಗಿ ಕೆಟ್ಟದಾಗಿ ನಡ್ಕೊಂಡು ರಾಷ್ಟ್ರ ನಾಯಕರನ್ನು ಚಿಲ್ಲರೆ ಅಂತ ಬಿಂಬಿಸಿದರು. ನರೇಂದ್ರ ಮೋದಿ ಅಂತಲ್ಲಿ ಹೋಗಿದ್ದರೆ ಅವ್ರ ಸ್ಥಿತಿ ಏನಾಗ್ತಿತ್ತು ಸುಮ್ಮನೆ ಆಲೋಚನೆ ಮಾಡಿ. ಮತ್ತೊಬ್ಬ ಫ್ರಾನ್ಸ್ನ ಅಧ್ಯಕ್ಷನ ರೀತಿಯಲ್ಲಿ, ಮತ್ತೊಬ್ಬ ಇಂಗ್ಲೆಂಡಿನ ಪ್ರಧಾನಿ, ಬ್ರಿಟನ್ನಿನ ಪ್ರಧಾನಿಯ ರೀತಿಯಲ್ಲಿ, ಮತ್ತೊಬ್ಬ ಶಹಬಾಜ್ ಶರೀಫ್ ರೀತಿಯಲ್ಲಿ ಗುಂಪಿನಲ್ಲಿ ಗೋವಿಂದ ಆಗಿ ಕಳೆದು ಹೋಗಬೇಕಾಗಿತ್ತು ನರೇಂದ್ರ ಮೋದಿ. ನರೇಂದ್ರ ಮೋದಿ ಅವರ ಜಾಗತಿಕ ದೂರದೃಷ್ಟಿ ಇದೆಯಲ್ಲ, ಅದು ನಾವು ಯಾರೂ ಕಲ್ಪನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಂಥ ಕಲ್ಪನಾತೀತ. ಅಂಥ ವ್ಯಕ್ತಿಯೇ ಈ ಪ್ರಶಾಂತ್ ಕಿಶೋರ್ನನ್ನು ಈ ಚುನಾವಣೆ ಆದಮೇಲೆ, ಎರಡು ಸಾವಿರದ ಹದಿನಾಲ್ಕರ ಚುನಾವಣೆ ಆದಮೇಲೆ ದೂರ ಇಟ್ಬಿಟ್ರು. PrashantKishore ಹೇಳಿದ್ದೇನು, ನಾನು ಇಷ್ಟೆಲ್ಲ ಮಾಡಿ ಸರ್ಕಾರ ತಂದೆ, ನನಗೆ ಸ್ಥಾನಮಾನವನ್ನೇ ಕೊಡಲಿಲ್ಲ ಅಂತ ಗಲಾಟೆ ಮಾಡಿದರು. ಅವ್ರು ಕರ್ಕೊಂಡೋಗಿ ನಿತೀಶ್ ಕುಮಾರ್ ಅವ್ರನ್ನ ಉಪಾಧ್ಯಕ್ಷ ಮಾಡಿದರು ಪಕ್ಷದ್ದು, ಜೆ ಡಿ ಯುದು. ಸಾಲಿಲ್ಲ ನನಗೆ ಅಂದರು. ಅದಾದಮೇಲೆ ಯಾರನ್ನ ಬೇಕಾದರೂ ಗೆಲ್ಲಿಸ್ತೀನಿ ಅಂತ ಮಮತಾ ಬೇಗಂ ಹತ್ರ ಹೋದರು. ಮಮತಾ ಬೇಗಂ ಸ್ವತಃ ಗೆಲ್ಲುವ ಶಕ್ತಿ ಇದ್ದಿದ್ದರಿಂದಾಗಿ ಪಶ್ಚಿಮ ಬಂಗಾಳದಲ್ಲಿ ಗೆದ್ಕೊಂಬಂದ್ರೆ ವಿನ ಮೂವತ್ತ್ಮೂರು ಮಾರ್ಕ್ಸ್ ತೆಗೆದುಕೊಳ್ಳೋವನಿಗೆ ರ್ಯಾಂಕ್ ತೊಗೊಂಬಂದಂಥ ಕೆಲಸವನ್ನೇನು PrashantKishore ಯಾವ ರಾಜ್ಯದಲ್ಲಿಯೂ ಮಾಡಲಿಲ್ಲ. ಹಾಗೆ ಮಾಡಬಹುದಾಗಿದ್ದರೆ ಪಂಜಾಬ್ ಚುನಾವಣೆಯಲ್ಲಿ ಕಾಂಗ್ರೆಸ್ಸನ್ನು ಗೆಲ್ಲಿಸ್ಕೊಂಡು ಬರ್ಬೋದಿತ್ತು. ಅದನ್ನು ಮಾಡಲಿಕ್ಕೆ ಅವ್ರ ಕಡೆ ಸಾಧ್ಯ ಆಗಲಿಲ್ಲ. ಅವರು ಎಲ್ಲೆಲ್ಲಿ ಸ್ಟ್ರಾಟಜಿ ಮಾಡಿದಾರೋ, ಯಾವ್ಯಾವ ಪಕ್ಷವನ್ನು ಗೆಲ್ಲಿಸ್ತೀನಿ ಅಂಥೇಳಿ ಕಾಂಟ್ರಾಕ್ಟ್ ತೊಗೊಂಡಿದ್ರು, ಆ ಪಕ್ಷಗಳು ಗೆಲ್ಲುವ ಮುಂಚೂಣಿಯಲ್ಲಿದ್ದ ಪಕ್ಷಗಳಾಗಿದ್ವು ವಿನಾ. ಇದು ಹೆಂಗಿದೆ ಅಂದರೆ, ನೀಟ್ ಪರೀಕ್ಷೆಗೆ ಒಬ್ಬ ವಿದ್ಯಾರ್ಥಿ ಕೂತ್ಕೊತಾನೆ, ಅವನು ಈಗಾಗಲೇ ನೂರಕ್ಕೆ ನೂರು ಮಾರ್ಕ್ಸ್ ಎಲ್ಲ ಸಬ್ಜೆಕ್ಟಲ್ಲಿ ತೊಗೊಂಡಿದ್ದಾನೆ, ಬಯಾಲಜಿಲಿ ತೊಗೊಂಡಿದ್ದಾನೆ, ಫಿಸಿಕ್ಸಲ್ಲಿ ತೊಗೊಂಡಿದ್ದಾನೆ, ಎಲ್ಲದರಲ್ಲಿ ತೊಗೊಂಡಿದ್ದಾನೆ. ಅವ್ನು ನೀಟ್ ಪರೀಕ್ಷೆಗೆ ಕೊಡ್ತಾನೆ, ಅವನಿಗೆ ಟ್ರೈನಿಂಗ್ ಕೊಟ್ಟೆ, ಟ್ಯೂಷನ್ ಮಾಡಿದೆ ಅಂತ ಇನ್ನೊಬ್ಬ ಯಾವುದೋ ಒಂದು ಕ್ಲಾಸ್ನವರು ಅವ್ನ ಫೋಟೋ ಹಾಕೋತಾರೆ, ನಮ್ಮ ಆರ್ಗನೈಸೇಷನ್ನಲ್ಲಿ ಈತನಿಗೆ ನಾವು ಟ್ರೈನಿಂಗ್ ಕೊಟ್ವಿ, ಈತನ ನೀಟ್ ಪರೀಕ್ಷೆಗೆ ತಯಾರಿ ಮಾಡಿದ್ದೀವಿ ಅಂತ. ಹಾಗೆಯೇ ನರೇಂದ್ರ ಮೋದಿ ಅವರು ಗೆಲ್ಲಿಸ್ಲಿಕ್ಕೆ PrashantKishore ಬಂದು ಗೆಲ್ಲಿಸ್ಬೇಕಾಗಿರಲಿಲ್ಲ. ನರೇಂದ್ರ ಮೋದಿ ಅವರ ಸ್ವಂತ ವರ್ಚಸ್ಸಾಗಿತ್ತು, ಗುಜರಾತ್ ಮಾಡೆಲ್ ಆಗಿತ್ತು, ದೇಶದ ಪರಿಸ್ಥಿತಿ ಆಗಿತ್ತು, ಜೊತೆಗೆ ಆಡಳಿತ ವಿರೋಧಿ ಅಲೆ ಭ್ರಷ್ಟಾಚಾರ ಯಾವ ಮಟ್ಟಿಗಿತ್ತು ಅಂದರೆ ಅಲ್ಲಿ ಮತ್ತೊಬ್ಬ ನಾಯಕನ ಉದಯ ಆಗುವುದು ಅನಿವಾರ್ಯವಾದಂಥ ಪ್ರಸಂಗ ಆಗಿತ್ತು. ಅಂಥದ್ದೊಂದು ಒಳ್ಳೆಯ ಸದಾವಕಾಶವನ್ನು ನರೇಂದ್ರ ಮೋದಿ ಅವರು ಬಳಸ್ಕೊಂಡ್ರು. PrashantKishore ಅಲ್ಲಿ ನಿಮಿತ್ತ ಮಾತ್ರ. ಹೂವಿನ ಜೊತೆ ದಾರವು ಸ್ವರ್ಗಕ್ಕೆ ಹೋಯಿತು ಅಂತ ಅವರು ನನಗೂ ಸೇರ್ತಿದ್ವು ಅಂತ ಮಮ ಅಂದ್ಕೊಂಡ್ರು, ಅದು ಬೇರೆ ವಿಚಾರ. ಈಗ ಪ್ರಶ್ನೆ ಇರೋದು ಬಿಹಾರದ ಚುನಾವಣೆಯಲ್ಲಿ. ಬಿಹಾರ ಚುನಾವಣೆಯಲ್ಲಿ ಕಳೆದ ಮೂರು ವರ್ಷಗಳಿಂದ ಈ ಮನುಷ್ಯ ಜನ್ ಸ್ವರಾಜ್ ಪಕ್ಷ ಅಂತ ಕಟ್ಟಿಕೊಂಡು ನೂರು ಜನ ಭ್ರಷ್ಟರನ್ನ ಒಂದು ತಿಂಗಳಲ್ಲಿ ಜೈಲಿಗೆ ಕಳಿಸ್ತೀನಿ ಅಂತ ಈತ ಘೋಷಣೆ ಮಾಡಿದ್ರು. ಒಂದನೇದು. ಎರಡನೇದು, ನಾನು ಸ್ಪರ್ಧಿಸೋದೇ ಆದರೆ ನಾನು ಈ TejaswiYadav ಎದುರುಗಡೆ ರಾಘೋಪುರ ಕ್ಷೇತ್ರದಿಂದನೇ ಸ್ಪರ್ಧಿಸ್ತೇನೆ, ಏಕೆಂದರೆ ಒಬ್ಬ ನಾಯಕನಾಗಿ ಇನ್ನೊಬ್ಬ ನಾಯಕನ ಜೊತೆ ಸೆಣಸಬೇಕು ಅಂತ ನಿನ್ನೆವರೆಗೂ ಹೇಳ್ಕೊಂಡು ಓಡಾಡ್ತಾಯಿದ್ರು. ಈಗ ಹೇಳ್ತಾರೆ ಪಕ್ಷದ ಬಲವರ್ಧನೆಗಾಗಿ ನಾನು ಚುನಾವಣೆಗೆ ನಿಲ್ಲಿಲ್ಲ ಅಂತ. ಹಂಗಾರೆ ಪಕ್ಷದ ಬಲವರ್ಧನೆಗಾಗಿ ನರೇಂದ್ರ ಮೋದಿ ಅವರು ಇಡೀ ದೇಶಾದ್ಯಂತ ಕ್ಯಾನ್ವಾಸ್ಗೆ ಹೋಗ್ತಾರೆ, ಅವ್ರು ಚುನಾವಣೆ ಹೋಗೋದು ನಿಂತ್ಬಿಡ್ದು ಚುನಾವಣೆಯಲ್ಲಿ ಸ್ಪರ್ಧಿಸೋದು ನಿಲ್ಲಿಸಿದಾರಾ? ಅಮಿತ್ ಶಾ ಇಡೀ ದೇಶಾದ್ಯಂತ ಪ್ರಚಾರಕ್ಕೆ ಹೋಗ್ತಾರೆ, ಅವ್ರು ಚುನಾವಣೆ ಸ್ಪರ್ಧಿಸೋದು ನಿಲ್ಲಿಸಿದಾರಾ? ಯೋಗಿ ಆದಿತ್ಯನಾಥ್ ಇಡೀ ದೇಶಾದ್ಯಂತ ಎಲ್ಲ ರಾಜ್ಯದ ಚುನಾವಣೆ ಪ್ರಚಾರಕ್ಕೆ ಹೋಗ್ತಾರೆ, ಅವರೇನು ಚುನಾವಣೆ ನಿಲ್ಲಿಸೋದು ನಿಲ್ಲಿಸಿ ಪ್ರಚಾರ ಮಾಡೋದು ನಿಲ್ಲಿಸಿದಾರಾ ಅಥವಾ ಚುನಾವಣೆಯಲ್ಲಿ ಸ್ಪರ್ಧಿಸೋದೇನಾದ್ರು ನಿಲ್ಲಿಸಿದಾರಾ? ಅಂದರೆ ಈತನ ಈ ಹೇಳಿಕೆ ಎಷ್ಟು ಏನಂತೀರಿ, ಇದು ನಗೆ ಪಾಟ್ಲಿಗೀಡಾಗುವಂಥದ್ದಿದೆ. ಅಂದರೆ ಈತ ಉತ್ತರಕುಮಾರ, ಈತ ಇಷ್ಟು ದಿವಸ ಪೌರುಷವನ್ನು ಕೊಚ್ಕೊಂಡ, ಈಗ ಯಾವಾಗ ಯುದ್ಧ ಭೂಮಿಯಲ್ಲಿ ಸೆಣಸಬೇಕು ಆ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗೆ ಶಸ್ತ್ರತ್ಯಾಗ ಮಾಡಿ ನಾನು ಚುನಾವಣೆ ನಿಲ್ಲೋದಿಲ್ಲ ಅಂತ ಹೇಳ್ತಾರೆ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟ ಆಗಿ ಹೋಯಿತು, ಏನಪ್ಪ ಅಂದರೆ ಜನ್ಸುರಾಜ್ ಅನ್ನುವಂಥ ಪಕ್ಷ ಬಿಹಾರದಲ್ಲಿ ಯಾವುದೇ ಕಾರಣಕ್ಕೂ ಸಿಂಗಲ್ ಡಿಜಿಟಿಗೆ ಬಂದರೂ ಆಶ್ಚರ್ಯ ಅನ್ನುವ ಸ್ಥಿತಿ ಒಂದೇ ದಿವಸದಲ್ಲಿ ನಿರ್ಮಾಣ ಆಗಿ ಹೋಯಿತು. ಇದೇ ಪ್ರಯೋಗವನ್ನು ಮಾಡಿದಂಥ ಇನ್ನೊಬ್ಬ ವ್ಯಕ್ತಿ ಯಾರು? ArvindKejriwal. ArvindKejriwal ಹನ್ನೆರಡು ಹದಿಮೂರರಲ್ಲಿ ಎಲ್ಲ ಭ್ರಷ್ಟರನ್ನ ಜೈಲಿಗೆ ಕಳಿಸ್ಬಿಡ್ತೀನಿ ಅಂತ ಇವರು ಎಲ್ಲ ಕಡೆ ಹೋಗಿ ಅವ್ರವ್ರ ಮನೆ ಮೇಲೆ ಪ್ಯಾಂ ಪಾಂಪ್ಲೆಟ್ ಅಂಟಿಸಿ ಬಂದಿದ್ರು. ಕೈಯಲ್ಲಿ ಫೈಲ್ ಹಿಡ್ಕೊಂಡು ಓಡಾಡೋರು, ನೋಡಿ ಇವ್ರ ಬಗ್ಗೆ ದಾಖಲಾತಿಗಳಿದ್ದಾವೆ, ಇವರೆಲ್ಲ ನಾ ಅಧಿಕಾರಕ್ಕೆ ಬಂದರೆ ಜೈಲಿಗೆ ಹೋಗ್ಬಿಡ್ತಾರೆ ಅಂತ ಹೆದರಿಸಿ ಚುನಾವಣೆಯಲ್ಲಿ ಏನೋ ಮಾಡಿ ಗೆದ್ದುಬಿಟ್ರು, ಗಿಮಿಕ್ ಮಾಡಿ ಒಂದಷ್ಟು. ಇಡೀ ರಾಜಕಾರಣದಲ್ಲಿ ಬಿಟ್ಟಿ ಭಾಗ್ಯದ ದ್ರಷ್ಟಾರ ಯಾರಾದರೂ ಇದ್ದರೆ, ಪಿತಾಮಹ ಯಾರು ಇದ್ದರೆ ArvindKejriwal. ಇವತ್ತು ರಾಷ್ಟ್ರ ರಾಜಕಾರಣ, ದೇ ರಾಜ್ಯ ರಾಜಕಾರಣ, ಪ್ರಾದೇಶಿಕ ರಾಜಕಾರಣ ಇಷ್ಟರ ಮಟ್ಟಿಗೆ ಆಮಿಷಪೂರಿತಗೊಂಡಿದೆ ಅಂದರೆ, ಕಲುಷಿತಗೊಂಡಿದೆ ಅಂದರೆ ಅದರ ಮೂಲ ನೇತಾರ ಅಂದರೆ ArvindKejriwal. ಆತ ಅದೇ ಸ್ಕೀಮನ್ನು ತೆಗೆದುಕೊಂಡು ಹೋಗಿ ಹರಿಯಾಣದಲ್ಲಿ ಪ್ರಯೋಗ ಮಾಡಿದರು, ಅದೇ ಸ್ಕೀಮ್ ತೆಗೆದುಕೊಂಡು ಹೋಗಿ ಉತ್ತರಾಖಂಡದಲ್ಲಿ ಪ್ರಯೋಗ ಮಾಡಿದರು, ಅದೇ ಸ್ಕೀಮ್ ತೆಗೆದುಕೊಂಡು ಹೋಗಿ ಗೋವಾದಲ್ಲಿ ಪ್ರಯೋಗ ಮಾಡಿದರು, ಎಲ್ಲ ಕಡೆ ಫೇಲ್ ಆದರು. ಅಂದರೆ ಇವರೆಲ್ಲ ಆಲೋಚನೆ ಮಾಡೋದು ಹೇಗಿದೆ ಅಂದರೆ, ಜನರಿಗೆ ಸುಳ್ಳುಗಳನ್ನು ಬಿತ್ತಿ ಕನಸು ಅಂತ ಹೇಳಿ ನಾಳೆದು ಸಾ ಸಾಕಾರಗೊಳ್ಳತ್ತೆ ಅನ್ನುವ ಸಂದರ್ಭದಲ್ಲಿ ಅದು ಹೇಗೆ ಬೇಕೋ ಹಾಗೆ ತಿರುಚಿಕೊಳ್ಳುವಂಥ ರಾಜಕಾರಣ ಇದೆಯಲ್ಲ, ಇದನ್ನು ಇವರು ಸ್ಟ್ರಾಟಜಿ ಅಂತ ಕರೀತಾರೆ. PrashantKishore ಹೇಳುವಂಥ ಒಂದೊಂದು ಮಾತಿಗೂ ಒಂದು ಕಾಲಕ್ಕೆ ತುಂಬ ದೊಡ್ಡ ಬೆಲೆ ಇತ್ತು. ಈತ ಹೇಳ್ತಾ ಇದ್ದಾರೆ ಅಂದ್ರೆ ಹೌದು, ಇದು ಬಹುಶಃ ದಿಕ್ಸೂಚಿ ಆಗತ್ತೆ ಅಂತೇಳಿ. ಈತನನ್ನು ನಂಬಿಕೊಂಡು ಎಲ್ಲ ಇಂಡಿ ಅಲಯನ್ಸ್ನವರು ಎಲ್ಲ ಒಂದು ಸೇರಿ ಈತನಿಗೆ ನಾಯಕತ್ವವನ್ನು ಕೊಟ್ಟು ಈತನ ಸ್ಟ್ರಾಟಜಿ ಮೇಲೆ ಚುನಾವಣೆ ನಿಲ್ಲಬೇಕು ಅಂತ ಪ್ರಯತ್ನ ಮಾಡಿದರು. ಹೀಗಾಗಿ ಈತನನ್ನು ಕಾನ್ಸ್ಟಿಟ್ಯೂಷನ್ ಕ್ಲಬ್ ಡೆಲ್ಲಿ ಕರೆಸ್ಕೊಳ್ಳಲಾಯಿತು. ಶರದ್ ಪವಾರ್ನನ್ನು ಹೋಗಿ ಭೇಟಿ ಆದರು, ಮಮತಾ ಬೇಗಮ್ನ ಭೇಟಿ ಆದರು, ನಿತೀಶ್ ಕುಮಾರ್ನ ಭೇಟಿಯಾದರು, ಎಲ್ಲ ಮಾಡಿದರು. ಏನು ರಾಷ್ಟ್ರ ರಾಜಕಾರಣದಲ್ಲಿ ಪ ನರೇಂದ್ರ ಮೋದಿಗೆ ಪರ್ಯಾಯವಾದ ಶಕ್ತಿಯನ್ನು ತಯಾರಿ ಮಾಡುವುದರಲ್ಲಿ ಈತ ನಿಸ್ಸೀಮ ಅಂತ ಎಲ್ಲರೂ ನೋಡಿಕೊಂಡು, ಈಗ ನೋಡಿದರೆ ಬಿಹಾರದ ಚುನಾವಣೆಯಲ್ಲಿ ಹೇಳದೆ ಕೇಳದೆ ಯುದ್ಧ ಭೂಮಿಯಿಂದ ಪರಾರಿಯಾಗಿದ್ದಾರೆ ಅಂದರೆ ಬಿಹಾರದ ಚುನಾವಣೆ ಯಾವ ರೀತಿ ಇರಬಹುದು ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.